ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬ್ರಹ್ಮಾಂಡದಲ್ಲಿ ಯಾವುದೇ ಕರ್ಮಫಲ ಲೆಕ್ಕಾಚಾರ ಇಲ್ಲದೆ ಘಟನೆಗಳು ಬ್ರಹ್ಮಾಂಡದ ಮೂಲಕ ನಡೆಯುತ್ತಾ, ಈ ಮನುಷ್ಯವರ್ಗ ಎಂಬತಕ್ಕಂಥದ್ದು ಏನಿದೆ ಭೂಮಿ ಮೇಲೆ ನಿಶ್ಚಯ ಕರ್ಮಗಳ ಅನುಸಾರವಾಗಿ ಆಯಸ್ಸು, ಅವಧಿ, ಸ್ಥಳ ಎಲ್ಲವನ್ನು ಕೂಡ ನಿರ್ಧರಿಸಿಕೊಂಡು ಬಂದಿರತಕ್ಕಂಥದ್ದಿದೆ. ಇದು ಗೊತ್ತಿರ್ತಕ್ಕಂಥ ವಿಷಯ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಗದಿ ಪೂರ್ವ ನಿಗದಿತ ಕಾರ್ಯಗಳಿಗೆ ಇಲ್ಲಿ ಕಾರ್ಯಾಚರಣೆ ನಡೀಬೇಕು. ಆದಾಗ್ಯೂ ಕೂಡ ನಿಗದಿತ ಕಾರ್ಯಗಳಲ್ಲದೆ ಬ್ರಹ್ಮಾಂಡೀಯ ಅನಿರ್ದಿಷ್ಟ ಕಾರ್ಯಗಳು ಕೂಡ ಜರುಗ್ತಾವ. ಅದನ್ನು ತಿಳಿತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ, ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಸಮಸ್ಯೆಗಳಿದ್ದರೆ, ಮಾಯಾವಿ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳಿದ್ದರೆ, ಪಾಪಶಾಪಗಳಿಗೆ ಸಂಬಂಧಪಟ್ಟಂತೆ, ವಾಮಾಚಾರದ ಸಮಸ್ಯೆಗಳಿದೆ, ತಾಂತ್ರಿಕ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ವಾಮಾಚಾರ ಸಮಸ್ಯೆಗಳಿದ್ದರೆ, ಆತ್ಮದ ಸಮಸ್ಯೆಗಳಿದ್ದರೆ ಇತ್ಯಾದಿ ಸಮಸ್ಯೆಗಳಿದ್ದರೆ, ಮನೆಯಲ್ಲಿ ಅನುಕೂಲ ವಾತಾವರಣ ನಿರ್ಮಾಣ ಆಗಲು, ವ್ಯವಹಾರದಲ್ಲಿ ಚೆನ್ನಾಗಿ ಅನುಕೂಲ ಲಭ್ಯ ಆಗಲು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ಬಳಸ್ಬೋದು. ವಾಮಾಚಾರ ಸಮಸ್ಯೆಗಳಿದ್ದರೆ ಸಂಕಲ್ಪ ಮಾಡಿ ಹಾಕಿ ಅನುಕೂಲ ಆಗುತ್ತೆ, ಸಮಸ್ಯೆಗಳು ನಿವಾರಣೆ ಆಗ್ತವೆ. ಏನು ಗೌಪ್ಯ ವಿಷಯಗಳು ಹಲವಾರು ವರ್ಷಗಳಿಂದ ನಿಮಗೆ ಗೊತ್ತೇ ಆಗ್ತಾ ಇರೋದಿಲ್ಲ ಅಂಥದ್ದೆಲ್ಲ ಗೊತ್ತಾಗೋದು ಯಾರ ಮೂಲಕನಾರು ತಿಳಿಯೋದು, ಸ್ವಪ್ನದ ಮೂಲಕ ಗೊತ್ತಾಗೋದು, ಹೇಗೋ ಘಟನೆಗಳು ನಡೆಯೋದು ಈ ಮೂಲಕ ತಿಳಿಯುತ್ತೆ. ಆದರೆ ನಿರಂತರವಾಗಿ ಬಳಸಬೇಕು ಧೂಪದ ಪೌಡ್ರನ್ನು. ಆಯಿಲ್ ಕೂಡ ಬಳಸಿ, ದೇಹಕ್ಕೆ ಬೇರೆ ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹದಲ್ಲಿ ಯಾರಿಗೆ ಆತ್ಮ ಸಮಸ್ಯೆ ಇರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತೊಡಕುಗಳಿದ್ರೆ, ಬಾಧೆಗಳಿದ್ರೆ, ವಾಮಾಚಾರ ಸಮಸ್ಯೆಗಳು, ಆತ್ಮದ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ದೋಷಾದಿ ಸಮಸ್ಯೆಗಳ ಕಾರಣದಿಂದ ಸಮಸ್ಯೆಗಳೇನಾಗ್ತಾ ಇರುತ್ತೆ ಅಂತ ಸಮಸ್ಯೆಗಳ ನಿವಾರಣೆಗೆ ಧೂಪದ ಪೌಡರ್ ಸಂಕಲ್ಪ ಮಾಡಿ ಹಾಕಿ ನಿರಂತರ ಬಳಸಬೇಕು. ಬೆಳಗ್ಗೆ ಸಾಯಂಕಾಲ ಬಳಸಿ ಅನುಕೂಲ ಆಗೋದನ್ನು ನಿಮಗೆ ಗೊತ್ತಾಗುತ್ತೆ. ಕಮೆಂಟ್ ಮಾಡ್ಬೋದು. ಈಗ ಇದೇ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಭೂಮಂಡಲ ಎಂಬತಕ್ಕಂಥದ್ದೇನಿದೆ, ನಿಶ್ಚಿತ ಅವಧಿಗೆ ನಾವು ನಾಲ್ಕು ಕಾಲಮಾನವನ್ನು ನಾವು ನೋಡ್ತೇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಹಾಗೆ ಈಗಿರ್ತಕ್ಕಂಥದ್ದು ಕಲಿಯುಗ. ಅಂದರೆ ಪ್ರತಿಯೊಂದು ಯುಗಗಳನ್ನು ನೀವು ನೋಡಿದಂಥ ಪಕ್ಷದಲ್ಲೂ ನಾಲ್ಕು ಯುಗಗಳಿಗೂ ನಿಯಮಬದ್ಧವಾಗಿ ಸಮಯ ಎಂಬತಕ್ಕಂಥದ್ದೇನಿದೆ ಅದು ನಿರ್ಧಾರಿತವಾಗಿದೆ.
ಏನು ನಾಲ್ಕು ಯುಗಗಳಿಗೂ ಇಂತಿಷ್ಟು ಸಮಯ. ಯಾಕೆ? ಯಾವ ಜೀವಗಳು ಯಾವ ಕಾಲದಲ್ಲಿ ಎಷ್ಟು ತಪ್ಪುಗಳನ್ನು ಮಾಡಿಕೊಂಡಿದ್ರು, ಎಷ್ಟು ಶುಭಗಳನ್ನು ಆಚರಣೆ ಮಾಡಿಕೊಂಡಿದ್ದಾರೆ, ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಆ ಕರ್ಮಫಲಗಳನ್ನು ನಿರ್ಣಾಯಕವಾಗಿ ಕಾರ್ಯಗತಗೊಳಿಸಲು, ಸಕಾರಾತ್ಮಕ ಅಥವಾ ನಕಾರಾತ್ಮಕ ರೂಪದಲ್ಲಿ ಕಾರ್ಯಗತಗೊಳಿಸಲು ಎಷ್ಟು ಅವಧಿ ಬೇಕು, ಎಷ್ಟು ಆತ್ಮಗಳು ಲೆಕ್ಕಾಚಾರಕ್ಕಿವೆ, ಎಷ್ಟು ಆತ್ಮಗಳು ಸುಕರ್ಮವನ್ನು ಪಡೀಲಿಕ್ಕಿದ್ದಾವೆ, ಎಷ್ಟು ಆತ್ಮಗಳು ದುಃಖವನ್ನು ಪಡೀಲಿಕ್ಕಿದ್ದಾವೆ, ಈ ಅವಧಿಯನ್ನು ನಾವು ಗಣನೆಗೆ ತೆಗೆದುಕೊಂಡ್ರೆ ಎಷ್ಟು ವರ್ಷಗಳು ಬೇಕು, ಎಷ್ಟು ಲಕ್ಷ ವರ್ಷಗಳು ಬೇಕು, ಈ ರೀತಿಯಾಗಿ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಕಾಲಮಾನವನ್ನು ನಿರ್ಧರಿಸಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಈ ರೀತಿಯಾಗಿ ನಿಶ್ಚಯ ಮಾಡಿದ್ದಾರೆ. ನಿಶ್ಚಯ ಮಾಡಿದ್ದಾರೆ ಅಂದಮೇಲೆ ಲೆಕ್ಕಾಚಾರ ಖಂಡಿತ ಇದೆ. ಲೆಕ್ಕಾಚಾರ ಇದೆ ಅಂದಮೇಲೆ ಲೆಕ್ಕಾಚಾರ ಬರೆಯೋರು ಇದ್ದಾರೆ. ಲೆಕ್ಕಾಚಾರ ಬರೀತಾರೆ ಅಂದರೆ ಅದನ್ನು ನಡೆಸೋರು ಇದ್ದಾರೆ. ನಡೆಸ್ತಾರೆ ಅಂದರೆ ಈ ಮನುಷ್ಯ ತನ್ನ ಇಷ್ಟದಂತೆ ನಡೀತಾ ಇಲ್ಲ. ಲೋಕದಲ್ಲಿ ಮನುಷ್ಯನ ಇಚ್ಛೆಯಂತೆ ಎಲ್ಲವೂ ನಡೆಯೋದಿಲ್ಲ. ಮನುಷ್ಯ ಮೂಲ ಅಲ್ಲ. ಇದೆಲ್ಲ ಘಟನೆಗಳು ನಡೀಲಿಕ್ಕೆ ಮನುಷ್ಯ ಮೂಲ ಅಲ್ಲ, ನೆಪು ಮಾತ್ರ, ನಿಮಿತ್ತ ಮಾತ್ರ. ಹಾಗಾಗಿ ಇದರ ಸಂಪೂರ್ಣ ನಿಯಾಮಕ ಒಂದು ಸ್ಥಿತಿಯನ್ನು ಎಲ್ಲವನ್ನು ನಡೆಸ್ತಕ್ಕಂಥದ್ದು ಸೃಷ್ಟಿ ಸ್ಥಿತಿ ಲಯಕರ್ತರು ಭಗವಂತ. ಹಾಗಾಗಿ ಒಂದು ಅವಧಿಗಳ ಲೆಕ್ಕಾಚಾರಗಳನ್ನು ನೀವು ನೋಡಿದ್ರು. ಈಗ ಬೇಕಾದ್ರೆ ನಾವು ಕಲಿಯುಗದಲ್ಲಿದ್ದೇವೆ, ಟೆಕ್ನಾಲಜಿ ಇದೆ, ನಮಗೆಲ್ಲ ತಿಳುವಳಿಕೆ ಇದೆ, ನಾವು ಓದಿದ್ದೀವಿ, ನಾಲ್ಕು ನಾಲ್ಕು ಐದೈದು ಡಿಗ್ರಿ ತೊಗೊಂಡಿದ್ದೀವಿ, ಸ್ನಾತಕೋತ್ತರ ತೊಗೊಂಡಿದ್ದೀವಿ, ನಾವೇ ಮನುಷ್ಯನ ನಿರ್ಮಾಣ ಮಾಡಿರೋದು ಅಂತಲೇ ಹೇಳಿದ್ರೆ ನಾವು ಒಪ್ಕೊಳ್ಳೋಣ, ಇಲ್ಲ ಅಂತ ಯಾರು ಹೇಳ್ತಾರೆ? ಆದರೆ ಇದಕ್ಕೂ ಮಿಗಿಲಾಗಿ ನಿರ್ಮಾಣ ಮಾಡಿರೋರು ಕಾಲಮಾನವನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಕಾಲಮಾನ ಕಾಲಮಾನ, ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಇವಕ್ಕೆಲ್ಲ ಕಾಲ ನಿಶ್ಚಯ ಮಾಡಿಬಿಟ್ಟಿದ್ದಾರೆ. ಅದು ನಿಶ್ಚಯ ಮಾಡಿದವ್ರು ಯಾರು? ಈಗ ನಂಗೇನು ಸ್ನಾತಕೋತ್ತರ ಇಲ್ಲ, ಪದವಿ ಇಲ್ಲ, ಡಿಗ್ರಿ ಇಲ್ಲ, ಯಾಕೆ ನಿಗದಿ ಮಾಡಿದ್ರು? ಅದೆಲ್ಲ ಹಿಂದಿಂದಾನೇ ಇದೆಯಲ್ಲ ಅಲ್ವಾ? ಹಿಂದಿಂದ ಅವರೆಲ್ಲ ಇರೋದಕ್ಕೆ ಈಗ ಮುಂದಕ್ಕೆ ನಾವು ಬಂದಿರೋದು ಕಲಿಯುಗದಲ್ಲಿ. ಅವರೇ ಇಲ್ಲ ಅಂದಿದ್ರೆ ಎಲ್ಲಿ ಬರ್ತಿದ್ರೆ ಅಂತ ಸೃಷ್ಟಿ, ಮನುಷ್ಯನ ಸೃಷ್ಟಿ ಅಂಥದ್ದು ಏನಾದರೂ ಇಲ್ಲಿ ಈ ಟೆಕ್ನಾಲಜಿನಲ್ಲಿ, ತ್ರಿಬಲ್ ಡಿಗ್ರಿನಲ್ಲಿ, ಸ್ನಾತಕೋತ್ತರದಲ್ಲಿ, ಬುದ್ಧಿವಂತರಲ್ಲಿ, ಶಕ್ತಿವಂತರಲ್ಲಿ, ಹಣ ಇರ್ತಕ್ಕಂಥವರಲ್ಲಿ, ಬಲ ಇರ್ತಕ್ಕಂಥವರಲ್ಲಿ, ಯುದ್ಧವನ್ನು ಮಾಡ್ತಕ್ಕಂತಹ ಈ ಒಂದು ಏನು ವೆಪನ್ಸ್ ಅಂತ ನಾವು ಕರಿತೇವೆ, ಪರಮಾಣು, ಅಣುಬಾಂಬು, ಅದು ಇದು ಎಷ್ಟೆಷ್ಟು ಥರ ಇದೆ. ಇವರಲ್ಲಿ ಯಾರಿಗಾದರೂ ಒಬ್ರಿಗೆ ಶಕ್ತಿ ಇದೆಯಾ? ಕೃತಕ ಮಿಷಿನರೀಸು, ಅದಕ್ಕೆ ನಾವು ರೋಬೋಟ್ ಅಂತ ಕರಿತೇವೆ. ಆದರೆ ಮನುಷ್ಯನಂತೆ ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಇದೆಯಾ? ಮನುಷ್ಯನ ನಿರ್ಮಾಣ ಮಾಡಲು ಸಾಧ್ಯನಾ? ಹೇಗೆ ಸ್ವಾಭಾವಿಕವಾಗಿ ಮನುಷ್ಯ ಹುಟ್ಟುತ್ತಾನ, ಆ ರೀತಿಯಾಗಿ ಆ ಒಂದು ಉತ್ಪತ್ತಿಯನ್ನು ಮಾಡಲಿಕ್ಕೆ ಸಾಧ್ಯನಾ? ಇಲ್ಲ ಅಂದರೆ ಹಿಂದ್ಲಿಂದ ಬಂದಿದ್ದೀವಿ ನಾವು, ಹಿಂದ್ಲಿಂದ ಬಂದಿದ್ದೀವಿ ಅಂದರೆ ಹಿಂದ್ಲಿ ಬರ್ದಿದ್ದೇನಿದೆ ಅದೆಲ್ಲ ಸುಳ್ಳಲ್ಲ. ವೇದಗಳು, ಉಪನಿಷತ್ತುಗಳು ಯುಗಗಳು, ಅದರ ಲೆಕ್ಕಾಚಾರ ಇದೆ. ಅದಕ್ಕೋಸ್ಕರ ನಿಯಮ ಎಂಬತಕ್ಕಂಥದ್ದನ್ನು ಮಾಡಿದ್ದಾರೆ. ನಿಗದಿ, ಆಯಸ್ಸು ನಿಗದಿ ಅಂತ ಮಾಡಿದ್ದಾರೆ. ಆ ನಿಗದಿ ಅನುಸಾರವಾಗಿ ಕಾರ್ಯ ನಡೀತಾ ಇದೆ. ಈಗ ಸ್ವತಂತ್ರ ಕೊಟ್ಟರು, ಈಗ ಒಂದು ಫುಟ್ಬಾಲ್ ಆಡ್ತಕ್ಕಂಥ ಕ್ರೀಡಾಂಗಣ, ಕ್ರಿಕೆಟ್ ಆಡ್ತಕ್ಕಂಥ ಕ್ರೀಡಾಂಗಣ, ಅಥವಾ ಇನ್ಯಾವುದೋ ಒಂದು ಆಟಗಳನ್ನು ಹಾಕಿ ಆಡ್ತಕ್ಕಂಥ ಕ್ರೀಡಾಂಗಣ, ಕಬಡ್ಡಿ ಆಡ್ತಕ್ಕಂಥ, ಖೋಖೋ ಆಡ್ತಕ್ಕಂಥದ್ದು ಕ್ರೀಡಾಂಗಣ, ಅಲ್ಲಿ ಆಟ ಆಡೋದಕ್ಕೆ ಪ್ಲೇಯರ್ಗಳನ್ನು ಬಿಟ್ಟರಿ ನೀವು. ಅವ್ರಿಗೇನಾಯಿತು, ಒಬ್ಬರು ದೇಹದಲ್ಲಿ ಸುಸ್ತಾಗ್ತಕ್ಕಂಥದ್ದಿತ್ತು, ಅವ್ರಿಗೆ ಮಧ್ಯದಲ್ಲಿ ನೀರು ಕುಡಿಬೇಕಾಗಿತ್ತು. ಅವ್ರೇನು ಮಾಡ್ತಾರೆ, ದಾವಿನ ಕಾರಣದಿಂದ ಪಾಪ ಹೇಳೋದಿಲ್ಲ ಕೇಳೋದಿಲ್ಲ, ಆ ಕ್ರೀಡಾಂಗಣವನ್ನು ಬಿಟ್ಟು ಬಂದುಬಿಡ್ತಾರೆ. ಈಗ ನೀವು ನಿಯೋಜಿಸಿರೋದೇನು, ಅವ್ರು ಆಟ ಆಡಲಿ ಅಂತ. ಆಟ ಮುಗಿಯೋಕ್ಕೆ ಮುಂಚೆ ಯಾರು ಪ್ಲೇಯರ್ಸ್ಗಳು ನಿಯಮ ಮಾಡಿಬಿಟ್ಟಿದ್ದೀರಿ, ನಿರ್ದೇಶನಗಳನ್ನು ಕೊಟ್ಟಿದ್ದೀರಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದು ಮಸ್ಟ್ ಫಾಲೋ ಅಂತ ಹಾಕಿರ್ತೀರ. ನೀವು ಅದನ್ನು ಫಾಲೋ ಮಾಡಬೇಕು, ಇದನ್ನು ಮೀರಿದ್ರೆ ದಂಡ ಹಾಕ್ತೀವಿ, ಪನಿಷ್ ಮಾಡ್ತೀವಿ, ಆಟದಿಂದ ತೆಗೆದು ಹಾಕ್ತೀವಿ, ಇದೆಲ್ಲ ನೀವು ಹಾಕಿರ್ತೀರ. ಹೀಗಿದ್ದಾಗ ಒಬ್ರಿಗೆ ದಾಹ ಆಯಿತು, ಏನು ಮಾಡೋಕ್ಕಾಗತ್ತೆ? ಅವ್ರ ಮಧ್ಯದಲ್ಲಿ ಹೇಳೋದಕ್ಕೆ ಕೇಳೋದಕ್ಕೆ ಟೈಮ್ ಇಲ್ಲ, ಈಗ ನಾನು ನೀರು ಕುಡಿದೋದ್ರೆ ನನಗೇನಾರು ಹಾಳು ಹಾಳಾಗ್ಬಿಡ್ತೇನೆ, ಸತ್ತೋಗ್ಬಿಡ್ತೇನೆ ಅಂತ ಭಯ ಪಟ್ಕೊಂಡು ಅಲ್ಲಿಂದ ಓಡಿ ಬರ್ತಾರೆ. ಮತ್ತೊಬ್ರಿಗೆ ರೀಸಸ್ಗೆ ಅರ್ಜೆಂಟ್ ಆಗುತ್ತೆ, ಅವರು ಹೇಳಿದ್ದು ಕೇಳೋದಿಲ್ಲ, ಶರೀರ ತಡ್ಕೊಳ್ಳೋದಿಲ್ಲ, ಅಲ್ಲಿಂದ ಅವರು ಓಡಿ ಬರ್ತಾರೆ. ಮತ್ತು ಇನ್ನೊಬ್ರಿಗೆ ಸುಸ್ತಾಗ್ಬಿಡುತ್ತೆ, ಅಯ್ಯೋ ನಾನು ಬಿದ್ದೋಗ್ಬಿಡ್ತೀನಿ, ಇಲ್ಲಿಂದ ಹೋಗಿ ಕೂತ್ಕೊಳ್ಳೋಣ ಅಂತ ಬರ್ತಾರೆ. ಏನೋ ಈ ಥರದ ಹಲವಾರು ಕಾರಣ ಇರ್ತಾವಂತ ಇಟ್ಕೊಳ್ಳಿ. ಆದರೆ ನೀವು ನಿಯಮ ಮಾಡಿರ್ತಕ್ಕಂತಹ ಆಟ ಮೈದಾನಗಳಲ್ಲಿ ಆ ಕಂಡೀಷನ್ಗಳನ್ನು ಫಾಲೋ ಮಾಡಲಿಕ್ಕೆ ದೇಹ ಅಸಹಾಯಕ ಸ್ಥಿತಿಯಲ್ಲಿರುತ್ತೆ. ಆಗೇನು ಮಾಡ್ತಾರೆ, ನೀವು ಮಾಡಿರ್ತಕ್ಕಂಥ ನಿಯಮಗಳನ್ನು ಭಂಗಗೊಳಿಸಿದರು. Violate all rules and regulations by the players. ಪ್ಲೇಯರ್ಸಿಂದ ಆ ರೂಲ್ಸು ರೆಗ್ಯುಲೇಷನ್ಸ್ ಏನಿದ್ದು ಅವೆಲ್ಲವೂ ಕೂಡ ಉಲ್ಲಂಘನೆ ಆದವು. ಅಂಥ ಸಂದರ್ಭದಲ್ಲಿ ಈಗ ಉಲ್ಲಂಘನೆ ಆದಾಗ ಲೆಕ್ಕ ಅಂತೂ ಕೊನೆಗೆ ಮಾಡ್ತೀರಾ, ಯಾವ ಪ್ಲೇಯರ್ಸಿಂದ ಹೇಗಾಯಿತು, ಯಾಕಾಯಿತು, ಏನಾಯಿತು, ಎಂತಾಯಿತು ಅಂತ ವಿಚಾರ ಮಾಡ್ತೀರಾ. ಹೀಗೆ ನೀವು ಪೃಥ್ವಿನಲ್ಲೂ ತಗೋಬೇಕು. ಮನುಷ್ಯರನ್ನೆಲ್ಲರನ್ನೂ ಕೂಡ ಈ ಭೂಮಂಡಲ ಹೇಗಿರುತ್ತೆ ನೋಡ್ಕೊಂಡು ಬನ್ನಿ, ಈ ಪಂಚತತ್ವಗಳ ಜೀವನವನ್ನು ಮಾಡಿದ್ರೆ ಹೇಗಿರುತ್ತೆ ನೋಡ್ಕೊಂಡು ಬನ್ನಿ, ನಿಮ್ಮ ಆತ್ಮಕ್ಕೆ ಶಕ್ತಿ ತುಂಬಿಕೊಳ್ಳಿ. ಅಲ್ಲಿಂದ ಜೀವನ ಮಾಡ್ಕೊಂಡು ಬಂದಿದ್ದೀರಾ, ಮೇಲಿಂದ ಉದುರ್ಕೊಂಡು ಬಂದವರು ಈಗ ಶಕ್ತಿ ಕಳ್ಕೊಂಡು ಭೂಮಂಡಲದಲ್ಲಿದ್ದೀರಿ, ಕತ್ಲಲ್ಲಿ ಲೋಕದಲ್ಲಿದ್ದೀರಿ. ನೀವು ಸ್ವಯಂ ಬೆಳಗ್ತಾನೂ ಇಲ್ಲ, ನಿಮ್ಗೆ ನಿಮ್ಮದೇ ಸ್ವಯಂ ಪ್ರಕಾಶ ಇಲ್ಲ, ನಿಮಗೆ ಸಮಯ ಎಂಬತಕ್ಕಂಥದ್ದನ್ನು ನಿರ್ಮಾಣ ಮಾಡಬೇಕಾಗಿದೆ. ಅದಕ್ಕೆ ಸೂರ್ಯದೇವನನ್ನು ಇಲ್ಲಿ ಸಜ್ಜುಗೊಳಿಸಿ ಇಡಬೇಕಾಗಿದೆ, ಚಂದ್ರದೇವನನ್ನು ಇಡಬೇಕಾಗಿದೆ. ನಿಮ್ಮಲ್ಲಿ ಸ್ವಯಂ ಶಕ್ತಿ ಇಲ್ಲ, ಪ್ರಾಬಲ್ಯ ಇಲ್ಲ. ಅದರಿಂದಾಗಿ ನಿಮ್ಮ ಶಕ್ತಿ ಪ್ರಾಬಲ್ಯವನ್ನು ಹೆಚ್ಚಿಸ್ಕೊಳ್ಳಿ. ಈ ಪಂಚತತ್ವವನ್ನು, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಭೂತತ್ವ, ಜಲತತ್ವವನ್ನು ನಿರ್ಮಾಣ ಮಾಡಿ ರಕ್ಷಣೆ ಕೊಟ್ಟಿದ್ದಾರೆ, ಕವಚ ಕೊಟ್ಟಿದ್ದಾರೆ. ಅದನ್ನು ಆಟ ಆಡ್ಕೊಂಡು ಬನ್ನಿ, ನೀವು ನೋಡ್ಕೊಂಡು ಬನ್ನಿ. ಈ ಕಡೆ ಈಗ ಜೀವನ ಹೇಗಿರುತ್ತೆ ಅದು ಆಯಿತು, ಈ ಕಡೆ ನಿಮಗೆ ಆತ್ಮಕ್ಕೆ ಬಲ ತುಂಬ್ಕೊಳ್ಳೋಕ್ಕೂ ಆಯಿತು. ನೀವು ಅವಿನಾಶಿ, ಇವತ್ತು ಮುಗಿಸ್ಕೊಂಡು ನಾಳೆ ಎಲ್ಲಿಗೆ ಹೋಗಬೇಕು? ನೀವು ಶಾಶ್ವತ ಇರ್ತೀರಲ್ವ, ಜೀವನ ಮಾಡ್ಕೊಂಡು ಬನ್ನಿ, ಪ್ರಯಾಣ ಮಾಡ್ಕೊಂಡು ಬನ್ನಿ ಅಂತ ದೀರ್ಘಕಾಲ ಇಟ್ಟರು. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಮನ್ವಂತರಗಳನ್ನು ನಾವು ನೋಡ್ತೇವೆ, ಮಹಾಯುಗಗಳನ್ನು ನಾವು ನೋಡ್ತೇವೆ, ಕಲ್ಪಗಳನ್ನು ನೋಡ್ತೇವೆ, ಕಲ್ಪಾಂತರವನ್ನು ಕೂಡ ನಾವು ನೋಡ್ತೇವೆ. ಅಂದರೆ ಈ ಶಾಸ್ತ್ರ ಬರೆದಿರುತ್ತೆ, ನಾವು ನೋಡ್ತೇವೆ, ಅಷ್ಟೊಂದು ಆಯಸ್ಸಿಲ್ಲ. ಅಂದರೆ ನಮ್ಮ ಆತ್ಮಕ್ಕಿದೆ, ಆತ್ಮವಿನಾಶಿ. ಅದು ಅಲ್ಲಿಂದ ಇಲ್ಲಿವರೆಗೆ ಉಳ್ಕೊಂಡು ಬಂದಿರೋದಕ್ಕೆ ಇವತ್ತು ಮನುಷ್ಯ ದೇಹ ಪಡ್ಕೊಂಡಿರೋದು. ಇಲ್ದೋದ್ರೆ ಯಾವತ್ತೂ ಗಯ ಗಯ ಅಂದರೆ ಸತ್ತೋಗ್ಬಿಡ್ತಾ ಇತ್ತು ಅಂತ, ನಷ್ಟ ಆಗ್ಬಿಡ್ತಿದ್ರು. ಎಷ್ಟೋ ಆತ್ಮಗಳು ನಷ್ಟ ಆಗೋಗ್ಬಿಟ್ಟಿದ್ದ, ಅವುಗಳ ಅಸ್ತಿತ್ವ ಕೂಡ ಉಳಿಸ್ಕೊಳ್ಳಿಕ್ಕಾಗಿಲ್ಲ. ಈಗ ಜೀವ ಜಂತು ಪ್ರಾಣಿ ಪಕ್ಷಿ ತಪ್ಪು ಮಾಡ್ಕೊಂಡು ಯಾರು ಅಂತ ಸ್ಥಿತಿಗೆ ಹೋಗ್ತಾರೆ, ಅವ್ರು ಮತ್ತೆ ಮೇಲೆ ಬರ್ಲಿಕ್ಕಾಗೋದಿಲ್ಲ. ಪ್ರಾಣಿ ಪಕ್ಷಿ ದೇಹ ಪಡೀಲಿಕ್ಕಾಗೋದಿಲ್ಲ, ಮನುಷ್ಯನ ದೇಹ ಪಡೀಲಿಕ್ಕಾಗೋದಿಲ್ಲ. ನಿಮಗೊಂದು ಶರ್ಟ್ ಇದೆ, ಆ ವರ್ಷ ಒಂದು ಶರ್ಟನ್ನು ನೀವು ಈಗ ನಿಮ್ಮ ದೇಹಕ್ಕೆ ಹಾಕ್ಬೇಕಂದ್ರೆ ಅದು ಚಿಕ್ಕ ಸೈಜ್ ಇದೆ, ಅದು ನಿಮ್ಗಾಗೋದಿಲ್ಲ. ಆಗೇನು ಮಾಡ್ತೀರಾ? ಹಾಗೆ ಜೀವಕ್ಕೆ ಪ್ರಾಬಲ್ಯ ಕಡಿಮೆ ಆದರೆ, ಆತ್ಮಕ್ಕೆ ಪ್ರಾಬಲ್ಯ ಕಡಿಮೆ ಆದರೆ ಮನುಷ್ಯ ಜೀವನ ಪಡೀಲಿಕ್ಕಾಗೋದಿಲ್ಲ. ಅಂತಹ ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನು ಶಾರೀರಿಕ ಬಲದ ಕೊರತೆಯ ಕಾರಣ, ಮಾನಸಿಕ ಬಲದ ಕೊರತೆಯ ಕಾರಣ, ಅನಿವಾರ್ಯ ಸ್ಥಿತಿಯ ಕಾರಣ ಪ್ಲೇಯರ್ಸ್ ಉಲ್ಲಂಘನೆ ಮಾಡಿದ್ರು. ಹಾಗೆ ನೀವು ಭೂಮಂಡಲದಲ್ಲಿ ನಿಮಗೆ ಪ್ರವಾಸಕ್ಕೆ ಬಿಟ್ರೆ ನೀವೇನು ಮಾಡಿದ್ರಿ? ಕಿತಾಪತಿ ಮಾಡ್ಕೊಂಡ್ರಿ, ಹೊಡೆದಾಟ ಆಡ್ಕೊಂಡ್ರಿ, ತೊಂದರೆ ಕೊಟ್ಕೊಂಡ್ರಿ, ಬಾಧೆ ಕೊಟ್ಕೊಂಡ್ರಿ, ಕಲುಷಿತ ಆಚರಣೆಯನ್ನು ಮಾಡ್ಕೊಂಡ್ರಿ. ಅದರಿಂದಾಗಿ ಏನಾಯಿತು? ಈ ಪ್ಲೇಯರ್ಸ್ಗಳನ್ನು ಯಾಕ್ರೋ ಆ ಥರ ಮಾಡಿದ್ರಿ, ಯಾಕೆ ಆ ಥರ ಮಾಡಿದ್ರಿ ಅಂತ ವಿಚಾರಣೆ ಮಾಡಲಿಕ್ಕೆ ಸಮಯ ತಗೋತಾರಲ್ವಾ? ತಗೊಂಡು ಅವ್ರಿಗೆ ಪನಿಷ್ಮೆಂಟ್ ಮಾಡ್ತಾರೆ, ದಂಡ ಹಾಕ್ತಾರೆ, ಆಟದಿಂದ ತೆಗಿತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಯಾರವರು? ನಿಯೋಜಕರು. ಯಾರು ಈ ಆಟವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕೊಠಡಿ, ಅದಕ್ಕೆಲ್ಲ ಬಂಡವಾಳ ಹಾಕಿ ನಿರ್ಮಾಣ ಮಾಡಿರ್ತಕ್ಕಂಥ ಅದಕ್ಕೇನಂತಾರೆ? ನಿಯೋಜಕರು ಅಂತ ಕರೀತಾರೆ. ಅಂದರೆ ಅವ್ರು ತಮ್ಮ ಸಮಯ ತಗೊಂಡ್ರು ಲೆಕ್ಕಾಚಾರ ಮಾಡಲಿಕ್ಕೆ ಪ್ಲೇಯರ್ಸ್, ಯಾಕೆ ಈ ಥರದ ತಪ್ಪುಗಳು ಆಗಬಾರ್ದು, ನೆಕ್ಸ್ಟು ಇಂತಹ ಅವಘಡಗಳು ಆಗಬಾರ್ದು, ಅಡಚಣೆಗಳು ಆಗಬಾರ್ದು. ಅದಕ್ಕೆ ಕಾರಣ ಏನಿದೆ? ಅದು ಪ್ರಾಕೃತಿಕ ಕಾರಣವೋ ಅಥವಾ ಮನುಷ್ಯ ಬಯಸಿ ಆ ರೀತಿ ಮಾಡಿದ್ನೋ ಅಥವಾ ದುರುದ್ದೇಶ ಹೊಂದಿದೆಯೋ, ಇದೆಲ್ಲ ಕೂಡ ವಿಚಾರಣೆ ಮಾಡ್ಲಿಕ್ಕೆ ಸಮಯ ತಗೋತಾರಲ್ವಾ? ಈ ಕಲಿಯುಗದಲ್ಲಿ ನಡೀತಾ ಇರೋದು ಅದೇ. ಯಾವಾಗ ಮಧ್ಯಂತರದಲ್ಲಿ ಅವಘಡಗಳನ್ನು ನಿರ್ಮಾಣ ಮಾಡ್ಕೋತಾವೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ? ಕರ್ಮಫಲ ನಿಶ್ಚಿತ ಇದ್ದಾಗ್ಯೂ, ನಿಯಾಮಕವಾಗಿ ಇದ್ದಾಗ್ಯೂ ಕೂಡ ಯಾವಾಗ ಮಿತಿಮೀರಿ ಆ ರೀತಿಯಾಗಿ ನಡೆಯಲಾಗುತ್ತೆ ಅಂಥ ಸಂದರ್ಭದಲ್ಲಿ ಬ್ರಹ್ಮಾಂಡಗಳು, ಆ ಬ್ರಹ್ಮಾಂಡದ ಊರ್ಜೆ ಶಕ್ತಿ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡ್ತವೆ. ಯಾವಾಗ ದುಷ್ಟತೆ ಹೆಚ್ಚಾಗುತ್ತೆ, ಯಾವಾಗ ಮನುಷ್ಯನಲ್ಲಿ ಒಳ್ಳೆತನ ನಷ್ಟ ಆಗುತ್ತೆ, ಶಾಂತಿ ನಷ್ಟ ಆಗುತ್ತೆ, ಸಾಮರಸ್ಯ ನಷ್ಟ ಆಗುತ್ತೆ, ಪ್ರೀತಿ ಎಂಬತಕ್ಕಂಥದ್ದು ನಷ್ಟ ಆಗುತ್ತೆ ಮನುಕುಲದಲ್ಲಿ. ಆ ಸಂದರ್ಭದಲ್ಲಿ ಏನಾಗುತ್ತೆ? ಯಾವ ಅಷ್ಟೊಂದು ಹಾರಾಡ್ತಾ ಇರ್ತವೆ, ಯಾವ ಅಷ್ಟೊಂದು ಪಿತೂರಿ ಮಾಡ್ತವೆ, ಯಾರು ಅಷ್ಟೊಂದು ಹಾಳು ಮಾಡ್ತಾ ಇರ್ತವೆ, ತನ್ನ ಆತ್ಮಿಕ ಬ್ರಹ್ಮತ್ವದ ಗುಣಲಕ್ಷಣಗಳನ್ನು ತಿಳಿಯದೆ, ಶಾಂತಿ ಶ ಸಕಾರಾತ್ಮಕ ಶಕ್ತಿಯುತ ಸ್ಥಿತಿಯನ್ನು, ದೈವತ್ವದ ಸ್ಥಿತಿಯನ್ನು ಅರಿಯದೆ ಯಾವ ಹಾರಾಡ್ತಾ ಇರ್ತವೆ, ಉದ್ರಾಡ್ತಾ ಇರ್ತವೆ. ಅವ್ರು ನೋಡಿ ಹೇಗಾದ್ರೂ ಕೂಡ ಒಂದು ಪ್ರಕೃತಿ ವಿಕೋಪ ಆಗಿ ಸತ್ತೋಗ್ತಾರೆ, ಯುದ್ಧ ಆಗಿ ಸತ್ತೋಗ್ತಾರೆ, ಬೆಂಕಿ ಬಿದ್ದು ಸತ್ತೋಗ್ತಾರೆ, ಜ್ವಾಲಾಮುಖಿ ಸಿಡಿದು ಸತ್ತೋಗ್ತಾರೆ, ಗಾಳಿ ಬೀಸಿ ಸತ್ತೋಗ್ತಾರೆ, ಏನೇನಾಗಿ ಸತ್ತೋಗ್ತಾರೆ, ಪ್ರಾಕೃತಿಕ ವಿಪೋ ವಿಕೋಪಗಳು ನಡೀತವೆ. ಇದೆಲ್ಲ ಏನು? ಬ್ರಹ್ಮಾಂಡೀಯ ಕಾರ್ಯ.
ಅವ್ರೇನು ಮಾಡ್ತಾರೆ ಆಗ? ಮಧ್ಯಂತರದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಮಧ್ಯಂತರದಲ್ಲಿ ಪ್ರವೇಶವನ್ನು ಮಾಡಿ ನಿಯಾಮಕ ಸ್ಥಿತಿಯನ್ನು ಇಡ್ತಾರೆ, ವಿಚಾರಣೆ ಮಾಡ್ತಾರೆ. ಅಲ್ಲಿ ಯಾವಾಗ ತಪ್ಪುಗಳು ಕಂಡು ಬರುತ್ತೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ? ಪ್ರಕೃತಿ ಬುದ್ಧಿ ಕಲಿಸ್ಬಿಡುತ್ತೆ. ಆ ಹೀಗೆ ಬ್ರಹ್ಮಾಂಡದ ಊರ್ಜೆಗಳು, ಶಕ್ತಿಗಳು ಮನುಷ್ಯನ ಜೀವನದ ನಿಯಾಮಕ ಸ್ಥಿತಿ ಇದ್ದರೂ ಕೂಡ ನಿರ್ಧಾರ ಕರ್ಮಗಳ ಲೆಕ್ಕಾಚಾರ ನಿರ್ಧಾರವಾಗಿದ್ದರು, ಕಾಲಗಳು, ಸಮಯ, ಯುಗಗಳು ನಿರ್ಧಾರವಾಗಿದ್ದರೂ ಕೂಡ ಯಾವ ಸಂದರ್ಭದಲ್ಲಿ ಅವಶ್ಯಕತೆ ಇರುತ್ತೆ ಇದೆಲ್ಲವನ್ನು ಕೂಡ ನಡೆಸ್ತಕ್ಕಂಥವ್ರು ಏನು ಮಾಡ್ತಾರೆ? ಪ್ರಾಕೃತಿಕ ವಿಕೋಪಗಳು ಇತ್ಯಾದಿ, ರೋಗ ರುಜಿನಗಳು ಇತ್ಯಾದಿ ಎಲ್ಲವನ್ನು ಕೂಡ ಮನುಷ್ಯನ ಮೂಲಕ, ಪ್ರಕೃತಿ ಮೂಲಕ, ಅದ್ರ ಮೂಲಕ, ಇದ್ರ ಮೂಲಕ ನಿರ್ಮಾಣ ಮಾಡ್ತಾರೆ. ಆಗ ಜೀವಗಳಿಗೆ ಹಾನಿಯಾಗುತ್ತೆ. ಹೀಗೆ ಮಧ್ಯಂತರದಲ್ಲಿ ಬ್ರಹ್ಮಾಂಡೀಯ ಊರ್ಜೆ ಮತ್ತು ಶಕ್ತಿ ಮನುಷ್ಯನ ಮಧ್ಯೆ, ಮನುಷ್ಯನ ಜೀವನದ ಮಧ್ಯೆ, ಸಮಯದ ಮಧ್ಯೆ, ಕಾಲದ ಮಧ್ಯೆ, ಈ ಒಂದು ಯುಗದ ಪರಿವರ್ತನೆಯ ಮಧ್ಯೆ ಪ್ರವೇಶವನ್ನು ಮಾಡ್ತಾರೆ. ಇದನ್ನು ನಾವು ಶಾಸ್ತ್ರೋಕ್ತದಲ್ಲೂ ಕೂಡ ಕಾಣ್ತೇವೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, ಬ್ರಹ್ಮಾಂಡದ ಶಕ್ತಿ ಅತ್ಯದ್ಭುತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.